ಸ್ನೇಹಿತರೆ ನಮಸ್ಕಾರ. ಕನ್ನಡ ಕಿರುತೆರೆ ಲೋಕದಲ್ಲಿ ಭಾರಿ ಹೆಸರುವಾಸಿಯಾಗಿದ್ದಂತಹ ಮತ್ತು ಕಾಮಿಡಿ ಶೋಗಳ ಮೂಲಕ ಹೆಸರನ್ನ ಸಂಪಾದನೆ ಮಾಡಿದ್ದಂತಹ ನಟ ಈಗ ಸಿನಿಮಾವನ್ನು ಕೂಡ ಮಾಡಿಕೊಂಡು ಇನ್ನೇನು ಸಿನಿಮಾ ರಿಲೀಸ್ಗೆ ಸಿದ್ಧವಾಗಿದೆ. ಇಂತಹ ಸಂದರ್ಭದಲ್ಲೇ ಮಡೆನೂರು ಮನು ವಿರುದ್ಧ ಗಂಭೀರವಾದಂತಹ ಪ್ರಕರಣವೊಂದು ಕೇಳಿಬಂದಿದೆ. ಜೊತೆಗೆ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸರಿಂದ ಮಡೆನೂರು ಮನುಗಾಗಿ ಹುಡುಕಾಟವನ್ನ ಮಾಡಲಾಗ್ತಿದೆ. ಕಾಮಿಡಿ ಕಿಲಾಡಿ ಶೋ ಮೂಲಕ ಮಿಂಚಿದಂತಹ ಮಡೆನೂರು ಮನು ಈಗ ಸಿನಿಮಾದಲ್ಲೂ ಕೂಡ ಕೆಲಸವನ್ನ ಮಾಡ್ತಿದ್ದಾರೆ. ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿರುವಂತಹ ಮಡೆನೂರು ಮನು ಸಾಕಷ್ಟು ಅಭಿಮಾನಿಗಳನ್ನು ಕೂಡ ಹೊಂದಿದ್ದಾರೆ. ಜೊತೆಗೆ ಮಡೆನೂರು ಮನುಗೆ ವಿಶೇಷವಾದಂತಹ ಕಲಾವಿದರ ಸಮೂಹದ ಸಾಥು ಕೂಡ ಇತ್ತು. ಆದರೆ ಇಂತಹ ನಟನ ವಿರುದ್ಧ ಈಗ ಗಂಭೀರವಾದಂತಹ ಪ್ರಕರಣ ಕೇಳಿ ಬಂದಿದೆ. ಅದರಲ್ಲೂ ಕೂಡ ಮಡೆನೂರು ಮನು ವಿರುದ್ಧ ಕೇಳಿ ಬಂದಿರುವಂತಹ ಆರೋಪ ಅತ್ಯಾಚಾರದ ಆರೋಪ. ಹೌದು, ಈ ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದಂತಹ ಕಾಮಿಡಿ ಕಿಲಾಡಿಗಳು ಮೂಲಕ ಮಡೆನೂರು ಮನು ಜನಪ್ರಿಯತೆಯನ್ನು ಗಿಟ್ಟಿಸಿಕೊಂಡ್ರು. ಜೊತೆಗೆ ಕರ್ನಾಟಕಕ್ಕೆ ಪರಿಚಿತರಾದರು. ಅಲ್ಲದೆ ಕಾಮಿಡಿ ಕಿಲಾಡಿಗಳು ಸೀಸನ್ ಟೂನ ವಿನ್ನರ್ ಕೂಡ ಆಗಿದ್ದಂತಹ ಮಡೆನೂರು ಮನುಗೆ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸುವಂತ ಅವಕಾಶ ಕೂಡ ಸಿಕ್ಕಿತ್ತು. ಆದರೆ ಈಗ ಕಿರುತೆರೆಯ ನಟಿಯೊಬ್ಬರು ಮಡೆನೂರು ಮನು ವಿರುದ್ಧ ಗಂಭೀರವಾದಂತಹ ಆರೋಪವನ್ನು ಮಾಡಿದ್ದಾರೆ. ಈ ಸಂಬಂಧ ಕಿರುತೆರೆಯ ನಟಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ. ನಿರ್ದೇಶಕ ಯೋಗರಾಜ್ ಭಟ್ ಅವರ ಬ್ಯಾನರ್ನಲ್ಲಿ ಮೂಡಿಬಂದ ಸಿನಿಮಾದಲ್ಲಿ ನಟ ಮಡೆನೂರು ಮನು ನಟಿಸಿದ್ದಾರೆ. KuladalliKeelyavudo ಸಿನಿಮಾ ಇತ್ತೀಚೆಗೆ ಈ ರೆಡಿಯಾಗಿ ಈಗ ಶುಕ್ರವಾರ ಅಂದ್ರೆ ನಾಳೆ ರಿಲೀಸ್ಗೆ ಸಿದ್ಧವಾಗಿದೆ. ಆದರೆ ಇದರ ಮಧ್ಯೆ ನಟನ ವಿರುದ್ಧ ಇಂಥದ್ದೊಂದು ಪ್ರಕರಣ ಕೇಳಿ ಬಂದಿರುವಂಥದ್ದು, ಆರೋಪ ಕೇಳಿ ಬಂದಿರುವಂಥದ್ದು, ಪ್ರಕರಣ ದಾಖಲಾಗಿರುವಂಥದ್ದು ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗಿದೆ. ಈ ನಡುವೆ ಪೊಲೀಸರು ಮಡೆನೂರು ಮನುಗಾಗಿ ಹುಡುಕಾಟವನ್ನು ನಡೆಸ್ತಿದ್ದಾರೆ. ಹಾಗೇನೆ ಪ್ರಕರಣದ ಹಿನ್ನೆಲೆ ಏನು, ಪ್ರಕರಣದ ಇನ್ನಿಷ್ಟು ಮಾಹಿತಿಗಳೇನು ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಅಸಲಿಗೆ ಇಲ್ಲಿ ದೂರು ಕೊಟ್ಟಂತಹ ಆ ನಟಿ ಯಾರು ಅಂತೇಳಿ ಕೇಳಿದ್ರೆ ಆಕೆಯು ಕೂಡ ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ಭಾಗವಹಿಸಿದಂತಹ ಸಹ ಸ್ಪರ್ಧಿ ಅನ್ನೋದು ಗೊತ್ತಾಗಿದೆ. ಜೊತೆಗೆ ಇಲ್ಲಿ ಆಕೆಗೆ ಮನು ಮೋಸ ಮಾಡಿದ್ದಾರೆ ಅನ್ನುವಂಥದ್ದು ಗಂಭೀರವಾದಂಥ ವಿಚಾರವಾಗಿದೆ. ಈಗ ಆರೋಪದಲ್ಲಿ ಏನಿದೆ ಅಂತೇಳಿ ಕೇಳಿದ್ರೆ ಮಡೆನೂರು ವಿರುದ್ಧ ಅತ್ಯಾಚಾರ ಮತ್ತು ಜೀವ ಬೆದರಿಕೆ ಹಾಕಿರುವಂತಹ ಆರೋಪವನ್ನ ಮಾಡಲಾಗಿದೆ. ದೂರುದಾರ ಮಹಿಳೆ ಮನು ಅವರನ್ನ ಮದುವೆಯಾಗೋದಾಗಿ ನಂಬಿಸಿ ದೈಹಿಕ ಮತ್ತು ಲೈಂಗಿಕ ಸಂಪರ್ಕವನ್ನು ಬೆಳೆಸಿದ್ದಾರೆ. ನಂತರ ಮದುವೆಗೆ ನಿರಾಕರಿಸಿದ್ದಾರೆ. ಮದುವೆ ಆಗು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡಿದ್ದಕ್ಕೆ ಜೀವ ಬೆದರಿಕೆಯನ್ನ ಹಾಕಿದ್ದಾರೆ ಅನ್ನುವಂಥ ಆರೋಪವನ್ನ ಮಾಡಿದ್ದಾರೆ. ಈಗ ದೂರಿನ ಪ್ರಕಾರ ಮಡೆನೂರು ಮನು ವಿರುದ್ಧ ಮತ್ತು ದೂರುದಾರ ಮಹಿಳೆ ಪರಸ್ಪರ ಪರಿಚಿತರಾಗಿದ್ದು, ಮನು ಅವರು ಮಹಿಳೆಗೆ ಮದುವೆ ಆಗೋದಾಗಿ ಭರವಸೆಯನ್ನು ಕೊಟ್ಟಿದ್ರು. ಇಬ್ರು ಕೂಡ ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ಒಟ್ಟಿಗೆ ಭಾಗವಹಿಸಿದ್ರು ಅನ್ನುವಂಥ ವಿಚಾರವೂ ಕೂಡ ಗೊತ್ತಾಗಿದೆ. ಅಷ್ಟು ಮಾತ್ರವಲ್ಲ, ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ಇಬ್ರು ಕೂಡ ಒಟ್ಟಿಗೆ ಸ್ಕಿಟ್ ಕೂಡ ಮಾಡಿದ್ರು. ಇನ್ನು ಆ ಯುವತಿ ತನ್ನ ಐಡೆಂಟಿಟಿಯನ್ನ ಬಹಿರಂಗಪಡಿಸಿಲ್ಲ. ನಾಳೆ ಮಡೆನೂರು ಮನು ಅಭಿನಯಿಸಿರುವಂತಹ KuladalliKeelyavudo ಸಿನಿಮಾ ರಿಲೀಸ್ ಆಗಲಿದ್ದು, ಈಗಾಗಲೇ ಟ್ರೈಲರ್ ಮೆಚ್ಚುಗೆಯನ್ನು ಕೂಡ ಪಡೆದಿದೆ. ಸಿನಿಮಾ ಮೇಲೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ. ಇಂಥ ಸಂದರ್ಭದಲ್ಲಿ ಇಂತಹದೊಂದು ಗಂಭೀರ ಪ್ರಕರಣ ದಾಖಲಾಗಿರುವಂಥದ್ದು ಸಹಜವಾಗಿ ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. ಇನ್ನೊಂದು ಶಾಕಿಂಗ್ ಸಂಗತಿ ಏನು ಅಂತ ಹೇಳಿದ್ರೆ, ಮಡೆನೂರು ಮನುಗೆ ಈಗಾಗಲೇ ಒಂದು ಮದುವೆ ಆಗಿದೆ. ಆಕೆಯ ಜೊತೆಗೆ ಸುಮಾರೊಂದು ಏಳೆಂಟು ವರ್ಷದ ಸಂಸಾರವನ್ನು ಕೂಡ ಮಡೆನೂರು ಮನು ಸಾಗಿಸಿದ್ದಾನೆ. ಹೀಗಿದ್ರೂ ಕೂಡ ಮತ್ತೊಂದು ಹುಡುಗಿಯ ಜೊತೆಗೆ ಈತನಿಗೆ ಪ್ರೀತಿ ಶುರುವಾಗಿದ್ದು ಮತ್ತು ಪ್ರೀತಿ ಈ ರೀತಿಯ ಒಂದು ದೈಹಿಕ ಸಂಪರ್ಕದವರೆಗೆ ಹೋಗಿದ್ದು.
ಆಕೆಯನ್ನ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ನಂಬಿಸಿ ದೈಹಿಕ ಸಂಪರ್ಕವನ್ನು ಬೆಳೆಸಿದ್ದು ಎಲ್ಲದೂ ಕೂಡ ಅಪರಾಧ ಆಗ್ತದೆ. ಹೀಗಾಗಿ ಈ ಪ್ರಕರಣ ತುಂಬಾ ಗಂಭೀರತೆಯನ್ನು ಪಡ್ಕೊಳ್ಳುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಜೊತೆಗೆ ವೈಯಕ್ತಿಕ ಬದುಕಿನಲ್ಲೂ ಕೂಡ ಒಂದಷ್ಟು ಸವಾಲುಗಳು ಎದುರಾಗುವಂತ ಸಾಧ್ಯತೆಯೂ ಕೂಡ ಇದೆ. ಅಂದ್ರೆ ಈಗಾಗಲೇ ಮದುವೆ ಆಗಿರೋದ್ರಿಂದ, ಹೆಂಡತಿಯು ಕೂಡ ಇರೋದ್ರಿಂದ ಆಕೆಯು ಕೂಡ ಈಗ ಕಾನೂನು ಕ್ರಮಕ್ಕೆ ಮುಂದಾಗಬಹುದೇನೋ. ಜೊತೆಗೆ ಆತನ ವೈಯಕ್ತಿಕ ಸಂಸಾರದಲ್ಲೂ ಕೂಡ ಈಗ ಬಿರುಗಾಳಿ ಏಳುವಂತಹ ಎಲ್ಲ ಸಾಧ್ಯತೆಗಳು ಕೂಡ ದಟ್ಟವಾಗಿ ಕಾಣಿಸ್ತಿದೆ. ಒಂದು, ಈ ಸಿನಿಮಾ ರಿಲೀಸ್ ಆಗ್ತಿರುವಂತಹ ಹಿನ್ನೆಲೆಯಲ್ಲೇ ಇಂಥದ್ದೊಂದು ಆರೋಪವನ್ನ ಮಾಡಿದ್ರ, ಷಡ್ಯಂತ್ರವನ್ನ ಮಾಡಿದ್ರ ಅನ್ನುವಂಥ ಪ್ರಶ್ನೆಯೂ ಕೂಡ ಎದ್ದಿದೆ. ಜೊತೆಗೆ ಇಲ್ಲಿ ಆ ಮಹಿಳೆ ಯಾರು, ಆಕೆಯ ಉದ್ದೇಶ ಏನು, ಆಕೆಯ ಹಿಂದೆ ಇರೋರು ಯಾರು, ಹೀಗೆ ಸಾಲು ಸಾಲು ಪ್ರಶ್ನೆಗಳಿದ್ದಾವೆ. ಆ ಎಲ್ಲ ಪ್ರಶ್ನೆಗಳಿಗೆ ಈಗ ಪೊಲೀಸರು ತನಿಖೆಯ ಮೂಲಕ ಉತ್ತರವನ್ನು ಹುಡುಕೋದಕ್ಕೆ ಶುರು ಮಾಡಿದ್ದು, ಮುಂದಿನ ಕೆಲವೇ ಗಂಟೆಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಇನ್ನಷ್ಟು ಮಾಹಿತಿಗಳು ಲಭ್ಯವಾಗಲಿದ್ದು, ಆ ಮಾಹಿತಿಗಳ ಜೊತೆಗೆ ನಿಮ್ಮ ಮುಂದೆ ಮತ್ತೊಂದು ಸುದ್ದಿಯನ್ನು ಇಡ್ತೇನೆ. ಅದಕ್ಕೋಸ್ಕರ ತಪ್ಪದೆ ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ. ಜೊತೆಗೆ ನೋಟಿಫಿಕೇಶನ್ ಅನ್ನು ಆನ್ ಮಾಡ್ಕೊಳ್ಳೋದ್ರ ಮೂಲಕ ಮುಂದಿನ ಸುದ್ದಿಗಳ ನೋಟಿಫಿಕೇಶನ್ ಅನ್ನು ಕೂಡ ಪಡೀರಿ ಅಂತೇಳಿ ಹೇಳ್ತಾ, ಈ ಸ್ಟೋರಿ ಬಗ್ಗೆ ಅಥವಾ ಮನು ಮೇಲೆ ಬಂದಿರುವಂತಹ ಆರೋಪದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.